ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ನೋಡಿ, ಇಲ್ಲಿದ್ದಾಳೆ ಸುಬ್ಬಮ್ಮ. ಕೇವಲ ಅರ್ಧ ಗಂಟೆ ಮಲಗಿ ಎದ್ದಿದ್ದಾಳೆ. ಎದ್ದ ನಂತರ ಕೇಳ್ಬೇಕಾ, ಅಲ್ಲಿಂದ ತಿನ್ಲಿಕ್ಕೆ ಕೊಡು, ಇಲ್ಲಿಂದ ತಿನ್ಲಿಕ್ಕೆ ಕೊಡು ಅಂತ ಕೇಳುದು. ಇದೊಂದು ಖಾಲಿಯಾದ ತೊಟ್ಟೆ ಉಂಟು, ಇದನ್ನು ತೋರಿಸಿ ಇಲ್ಲ ಅಂತ ಹೇಳುದು. ಅವಳಿಗೆ ಗೊತ್ತುಂಟು ಬೇರೆ ಉಂಟು ಅಂತ, ಆದ್ರೂ ಇಲ್ಲ ಇಲ್ಲ ಅಂತ ಹೇಳ್ಕೊಂಡಿರ್ತಾಳೆ. ನೋಡಿ, ಪರ ಪರ ಕೇಳ್ತದೆ, ಎಷ್ಟು ಕೇಳ್ತದೆ ಗೊತ್ತಿಲ್ಲ. ಮಳೆಗೆ ತೋರಿಸ್ತೇನೆ, ಅಷ್ಟು ಒಳ್ಳೆ ಗಾಳಿ ಬರ್ತಾ ಇತ್ತು, ಸ್ವಲ್ಪ ಕಡಿಮೆ ಇತ್ತು, ತೋರಿಸ್ತೇನೆ. ಎಂತ ಮಳೆ, ಎಂತ ಮಳೆ ಗೊತ್ತುಂಟ? ತೆಂಗಿನ ಮರ ಈಗ ಭೂಮಿಗೆ ಬೀಳ್ತದೇನೋ ಅಂತ ಹೇಳುವ ಹಾಗೆ ಆಡ್ತಾ ಉಂಟು. ಸ್ವಲ್ಪ ಕಡಿಮೆ ಆಯಿತು ಗಾಳಿಯ ರಭಸ, ಆದರೂ ಅದರ ಗರಿಯೆಲ್ಲ ಆಡುದು ಕಾಣ್ತಾ ಇರ್ಬೋದು ನಿಮಗೆ. ಅಷ್ಟು ದೂರದಿಂದ ಹೇಗೆ ಕಾಣ್ತದೆ ಅಂತ ನನಗೆ ಗೊತ್ತಿಲ್ಲ. ಎಂತ ಮಳೆ, ಮಾಡಿನಿಂದ ಬೀಳುವ ನೀರು ಕೂಡ ಓವರ್ ಬೀಳುವಷ್ಟರ ಮಟ್ಟಿಗೆ ಗಾಳಿ ಬರ್ತಾ ಇತ್ತಾಯ್ತಾ. ಮತ್ತೆ ವಾಪಸ್ ಗಾಳಿ ಬರ್ಲಿಕ್ಕೆ ಶುರು ಆಯ್ತು ನಾನು ಇವಳ ಹತ್ರ ಬರುವಾಗ. ಎಂತ ಮಳೆ ಮಾತ್ರ! ಈಗಿನ DCಯನ್ನು ಮೆಚ್ಚಬೇಕು, ಇಷ್ಟು ಮಳೆ ಬಂದ್ರೆ ರಜೆ ಕೊಡ್ಲಿಕ್ಕೆ ಶುರು ಮಾಡ್ಲಿಲ್ಲ ಆಯ್ತಾ ನಮ್ಮ ದಕ್ಷಿಣ ಕನ್ನಡದ DC. ಭಾರಿ ಸಂತೋಷದ ವಿಷಯ. ಆ DCಗೆ ಸ್ವಲ್ಪ ಒಳ್ಳೇದಾಗ್ಲಿ. ಮೇಲೆ ಯಾವ ತರ ಬರ್ತಾ ಉಂಟು ಗಾಳಿ ಅಂತ ಹೇಳಿದ್ರೆ ನಿಮಗೆ ಹೇಗೆ ಕಾಣ್ತದೆ ಅಂತ ಗೊತ್ತಿಲ್ಲ. ಓ, ಭಾರಿ ಆಡ್ತಾ ಉಂಟು. ಹೋತಾಳೆ ದುರಾಣ ಶೀಟು. ಆಚೆ ಗುಡ್ಡೆಯಲ್ಲೆಲ್ಲ ಮರ ಆಡುದು ಚಂದ ಕಾಣ್ತಾ ಉಂಟು. ಈ ಕ್ಯಾಮರಾ ಕಣ್ಣಿಗೆ ಹೇಗೆ ಕಾಣ್ತದೆ ಅಂತ ಗೊತ್ತಿಲ್ಲ. ಓರೆ ಓರೆ ನೋಡಿ ಮಳೆ ಹನಿ ಹಾರುದು, ಅಷ್ಟು ಗಾಳಿ. ಪಾಪ ದನಗಳಿಗೆಲ್ಲ ಹೆದರಿಕೆ ಆಗ್ತಾ ಉಂಟಲ್ಲಿ ಆಯ್ತಾ. ಅಯ್ಯೋ ನೋಡಿ ನೋಡಿ ನೋಡು ಮಗಳೇ ಗಾಳಿ. ಊ ದೇವರೇ, ನೋಡಿ ಅಲ್ಲೆಲ್ಲ ಓರೆ ಓರೆ ಹಾರ್ತಾ ಉಂಟು ಗಾಳಿಗೆ. ನಾವಿಬ್ರು ಸರ್ಕಸ್ ಮಾಡಿಕೊಂಡು ಇಲ್ಲಿ ಹೋಗ್ತಿದ್ದೇವೆ ಗಾಳಿ ಮಳೆ ನೋಡ್ಲಿಕ್ಕೆ. ಬಾವಿಯಲ್ಲಿ ನೀರೆಷ್ಟಾಗಿದೆ ಗೊತ್ತುಂಟಾ? ಇಷ್ಟಾಗಿದೆ, ಇಲ್ಲಿವರೆಗೆ ಬರ್ತದೆ, ಈ ನೆಲದ ಸಮವರೆಗೆ ಬರ್ತದೆ. ಉಫ್, ಒಳ್ಳೆ ಮಳೆ. ಯಾರಾದ್ರೂ ಅನ್ಕೊಳ್ಬೋದು ನಾನು ಇಷ್ಟು ಉತ್ಸಾಹದಲ್ಲಿ ಮಳೆಯ ಬಗ್ಗೆ ವಿಮರ್ಶೆ ಮಾಡುವಾಗ, ಎಂತ ಹುಟ್ಟಿದ ನಂತರ ಮಳೆಯನ್ನೇ ನೋಡ್ಲಿಲ್ವಾ ಅಂತ ಹೇಳಿ. ಎಷ್ಟು ಮಳೆ ನೋಡಿದ್ರು ಪ್ರತಿ ಸಲ ಅಷ್ಟು ಗಾಳಿ ಮಳೆ ಬಂದಾಗ ಅದೊಂದು ವಿಶೇಷ ಆಗುದಾಯ್ತಾ. ರೂಮಲ್ಲಿ ಇಡೀ ರ್ಯಾಕಿನ ಮೇಲಿರುವ ಐಟಮನ್ನೆಲ್ಲ ತೆಗೆದಿದ್ದೇನೆ ಆಯಿತಾ.
ಆ್ಯಕ್ಚುಲಿ ಇದಕ್ಕೆ ಇವತ್ತಿಡೀ ವ್ಲಾಗ್ ಮಾಡಲಿಲ್ಲ, ಯಾಕಂತ ಹೇಳಿದ್ರೆ ಕ್ಲೀನಿಂಗ್ ಕೆಲಸಕ್ಕೋಸ್ಕರನೇ. ಫುಲ್ ಧೂಳೆಲ್ಲ ಇತ್ತು, ನನಗೆ ನೋಡಿ ನೋಡಿ ಸಾಕಾಗಿತ್ತು. ಅದರ ಜೊತೆ ಯಾವುದೋ ಒಂದು ಉದ್ದೇಶ ಇನ್ನು ಮುಂದೆ ಈಡೇರ್ಲಿಕ್ಕೆ ಉಂಟು ಆ ಜಾಗದಲ್ಲೆಲ್ಲ, ಹಾಗಾಗಿ ಫುಲ್ ಕ್ಲೀನಿಂಗ್ ಮಾಡಿದೆ. ಆಲ್ಮೋಸ್ಟ್ ನನ್ನ ಗಂಡನ ಐಟಮ್ಗಳೇ ಇರುವುದಾಯ್ತು. ಗಂಡನ ಐಟಮ್ಗಳು ಅಂತ ಹೇಳಿದರೆ ಅವರು ಉಪಯೋಗಿಸ್ತಿದ್ದಂಥ ವಸ್ತುಗಳು, ವಯರ್, ಪ್ಲಗ್, ಆಮೇಲೆ ಇನ್ನೆಂತೆಂಥದ್ದು ಬ್ಯಾಗ್ಗಳು, ಕಾಲೇಜ್ ಪುಸ್ತಕಗಳು, ಅದು ಇದು ಎಲ್ಲ ಇತ್ತು. ಎಲ್ಲವನ್ನು ಬಾಕ್ಸ್ ಮಾಡಿಟ್ಟಿದ್ದಾನೆ. ಅವರಿಗೆ ಪುರ್ಸೊತ್ತಿರುವಾಗ ಅದನ್ನು ಹೇಳುದು, ಇನ್ನು ಬೇಕಾದ್ದು ಬೇಡದ್ದು ಎಲ್ಲ ನನಗೆ ಹೇಳಿ, ನಾನು ಕ್ಲೀನ್ ಮಾಡಿರ್ತೇನೆ ಅಂತ. ಆಯಿತಾ, ಈಗ ನಾನು ಮೇಲೆ ರೂಮಿಗೆ ಹೋಗ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಎಲ್ಲ ಮೇಲೆ ರೂಮಲ್ಲಿ ಇಡುದು, ಅಲ್ಲಿ ಹಾಲಲ್ಲಿ ಇಟ್ಟರೆ ಯಾವಾಗ ಅದು ಕ್ಲೀನ್ ಆಗ್ತದೆ ನನಗೆ ಸಹ ಗೊತ್ತಿಲ್ಲ, ಆಗವರೆಗೆ ಅಲ್ಲೇ ಇರ್ತದಲ್ಲ. ಅಯ್ಯೋ, ಇವರನ್ನು ನೋಡಿ ಅಂತೆ, ನಾನು ತೊಟ್ಟೆಯೊಳಗೆ ಇಟ್ಟದ್ದನ್ನೆಲ್ಲ ಇವರು ಇಲ್ಲಿ ಹಾಕಿದ್ದಾರೆ.
ಅಮ್ಮ ಚಂದ.
ಎಂತಕ್ಕೆ ಮಗ ತೊಟ್ಟೆಲ್ಲ ತೆಗೆದು?
ಅಂದ್ರೆ ಅಲ್ಲಿ ಚಂದ ಮಾಡಿದ್ದು.
ಇದು ನೋಡಿ ಶೋ ದೇವ್ರೇ, ಅವಳು ಸಹ ಭಕ್ತಿಯಲ್ಲಿ ಕೂತಿದ್ದಾಳೆ. ಅದ ಅದ ಅಪ್ಪನೇ ಅಪ್ಪನೇ, ಶೋ ದೇವ್ರೆ, ಕ್ಲೀನಿಂಗ್ನ ಮೇಲೆ ಕ್ಲೀನಿಂಗ್ ಅಂತ ಇತ್ತು ಈಗ ಅಷ್ಟು. ಇರಲಿ, ಅದಷ್ಟೇ ಅಲ್ಲ, ಅದು ಅವರಿಗೆ ಇವರಿಗೆ ಅಲ್ಲಿ ಇಲ್ಲಿ ಪ್ರೋಗ್ರಾಮಿಗೆಲ್ಲ ಅಟೆಂಡ್ ಮಾಡಿದಾಗ ಸಿಕ್ಕಿದ ಶೀಲ್ಡ್ಗಳು. ಪುನಃ ತೆಗಿತಿದ್ದಾನೆ ನೋಡಿ. ಆಮೇಲೆ ಈ ರಾಧಾಕೃಷ್ಣನ ಮೂರ್ತಿ ಉಂಟಲ್ಲ, ಇದು ನನ್ನ 5ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅವರು ಗಿಫ್ಟ್ ಅಂತ ಹೇಳಿ ಕೊಟ್ಟದ್ದು. ನಮ್ಮ ಹವ್ಯಕರಲ್ಲಿ ಸುಮಾರು ಕಡೆ ಚಕ್ಕುಲಿ ಮೇಲಾರ ಅಂತ ಮಾಡ್ತಾರೆ ಆಯಿತಾ. ಹಾಗಾದರೆ ಎಂತ ಚಕ್ಕುಲಿಯಲ್ಲಿ ಮೇಲಾರ ಮಾಡುದಾ, ಮಜ್ಜಿಗೆ ಹುಳಿ ಮಾಡುದಾ ಅಂತ? ಹಾಗೆಲ್ಲ ಇದು ನಮಗೆ ಇವತ್ತು ಇಲ್ಲಿ ಹಲಸಿನಕಾಯ್ದು ಮೇಲಾರ ಮಜ್ಜಿಗೆ ಹುಳಿ ಆಯಿತಾ. ಹೇಗೆ ಅಂತ ಹೇಳಿದರೆ ಅದಕ್ಕೆಲ್ಲ ಒಂದು ಹಾಗಲಕಾಯಿ ಮೇಲಾರ ಅಂತೆಲ್ಲ ಮಾಡ್ತಾರೆ ಹಾಗಲಕಾಯಲ್ಲಿ. ಆ ಹಾಗಲಕಾಯಿ ಮೇಲಾರಕ್ಕೆ ಈ ಥರ ಚಕ್ಕುಲಿಗಳನ್ನು ಒಂದು ಬೌಲಿಗೆ ನಮಗೆ ಬೇಕಾದಕ್ಕೆ ಹುಡಿ ಮಾಡಿ ಹಾಕ್ಕೊಂಡು ಈ ಥರ ಮೇಲಾರವನ್ನು ಅದಕ್ಕೆ ಹಾಕೋದು. ಹಾಕಿ ಸ್ವಲ್ಪ ಅದು ಬೊದಿಲಿಕ್ಕೆ ಅಂದರೆ ನೆನೆಲಿಕ್ಕೆ ಬಿಡೋದು, ಅಥವಾ ಹಾಗೆ ಕರುಮ್ ಕುರುಮ್ ರಸಭರಿತವಾಗಿ ರಸ ಸೇರಿಸ್ಕೊಂಡು ಕೂಡ ತಿನ್ನಲಿಕ್ಕಾಗ್ತದೆ. ನಮಗೆ ಕೂಡ ಮೊದಲು ಗೊತ್ತಿರಲಿಲ್ಲ, ನಾವು ಯಾವುದೋ ಒಂದು ಫಂಕ್ಷನಲ್ಲಿ ಅಟೆಂಡ್ ಆದಾಗ ಓ ಹೀಗೊಂದು ಉಂಟಲ್ಲ ಅಂತ ಆಗಲೇ ನಮಗೆ ಕೂಡ ಗೊತ್ತಾದದ್ದು ಆಯಿತಾ. ಸೊ ಈಗ ನಮ್ಮ ಮನೆಯಲ್ಲಿ ಮಾಡಿದ ಹಲಸಿನಕಾಯಿ ಮೇಲಾರವನ್ನು, ಮಜ್ಜಿಗೆ ಹುಳಿಯನ್ನು ಚಕ್ಕುಲಿಗೆ ನೆನೆ ಹಾಕಲಿಕ್ಕೆ ಇಟ್ಟಿದ್ದೇನೆ ಮಕ್ಕಳಿಗೆ ಕೊಡಲಿಕ್ಕೆ. ನಾನು ತಿನ್ನೋದಿಲ್ಲ, ಯಾಕೆಂತ ಹೇಳಿದರೆ ನೋಡಿ ಇಲ್ಲಿ ನನ್ನ ಮಗ ಚಕ್ಕುಲಿ ಮೇಲಾರ ತಿಂತಾ ಇದ್ದಾನೆ. ಅವನಿಗೆ ಭಾರಿ ಇಷ್ಟ ಆಯ್ತದು, ಇವಳಿಗೆ ಸಹ ಇಷ್ಟ ಆಯಿತು. ಅದಾ ಹಾಂ, ನನಗೆ ಯಾಕೆ ಇಷ್ಟ ಆಗೋದಿಲ್ಲ, ಅವನಿಗೆ ಭಾರಿ ಇಷ್ಟ ಆಗ್ತಾ ಉಂಟು. ಏನು ಇಷ್ಟ ಆಗದೆ ಎಂತ ಅಂತ ಹೇಳಿದರೆ, ಅವನ ಪ್ರೆಗ್ನೆನ್ಸಿಯಲ್ಲಿ ಅಷ್ಟೇ ಐಡಿಯಾ ಮಗ ತಂಗೆಗೆ ಥ್ರೂ ಔಟ್ ಅವನ ಪ್ರೆಗ್ನೆನ್ಸಿಯಲ್ಲಿ ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಗಿ 36ನೇ ದಿವಸದಿಂದಲೇ ಬರೀ ಮಜ್ಜಿಗೆ ಹುಳಿ ಮತ್ತು ಕುಚ್ಚಿಲಕ್ಕಿ ಅನ್ನ ಅಥವಾ ಬೆಳ್ತಿಗೆ ಅಕ್ಕಿ ಅನ್ನ, ಅದು ವೇರಿಯೇಷನ್ ಆಗ್ತಾ ಇತ್ತು ಆ ಅಕ್ಕಿ ಸ್ಮೆಲ್ಲೆಲ್ಲ. ಹಾಗಾಗಿ ಅದರಲ್ಲಿ ಯಾವ್ದಾದ್ರು ಒಂದು ಅನ್ನ, ವೈಟ್ ರೈಸ್ ಅಥವಾ ಬಾಯ್ಲ್ಡ್ ರೈಸ್, ಅದು ಬಿಟ್ಟರೆ ಇಡೀ ಪ್ರೆಗ್ನೆನ್ಸಿ ನಾನು ಬರೀ ಮಜ್ಜಿಗೆ ಹುಳಿಯಲ್ಲೇ ಊಟ ಮಾಡಿದ್ದಾಯ್ತಾ, ಬೇರೆ ಎಂಥದ್ದು ನನಗೆ ಆಗ್ತಿರ್ಲಿಲ್ಲ. ವಾಸನೆ ಅಂದರೆ ವಾಸನೆ, ಎಂಥ ಅಲ್ಲಿ ಒಲೆ ಮೇಲೆ ಪಾತ್ರೆ ಇಟ್ಟರೆ ಸಾಕು ನನಗೆ ವಾಸನೆ ಅಂದರೆ ವಾಸನೆ. ಸೊ ಇಡೀ ಪ್ರೆಗ್ನೆನ್ಸಿ ನಾನು ಮಜ್ಜಿಗೆ ಹುಳಿಯಲ್ಲೇ ಊಟ ಮಾಡಿದ್ದು. ಹೋಳು ಅದು ಇದು ಅಂತಲ್ಲ, ಯಾವುದಾದ್ರೂ ಹೋಳು, ಹೋಳೇ ತಿನ್ನೋದು ಉಂಟು. ಅಂತೂ ಇಡೀ ಅವನ ಪ್ರೆಗ್ನೆನ್ಸಿ ನಾನು ಮಜ್ಜಿಗೆ ಹುಳಿಯಲ್ಲೇ ಕಳೆದಿದ್ದೇನೆ ಆಯಿತಾ. ಅದರಿಂದ ನಂತರ ನನಗೆ ಮಜ್ಜಿಗೆ ಹುಳಿ ಅಂದರೆ ಆಗೋದಿಲ್ಲ. ಅದು ತಿನ್ನಲಿಕ್ಕೆ ಅದರ ನಂತರ ಎಷ್ಟೋ ಪ್ರಯತ್ನ ಪಟ್ಟಿದ್ದೇನೆ ಮಜ್ಜಿಗೆ ಹುಳಿಯನ್ನು, ಬೇರೆ ಬೇರೆ ಹೋಳಿನ ಮಜ್ಜಿಗೆ ಹುಳಿಯನ್ನು, ಇಲ್ಲ ನನಗೆ ಅದು ಒಂದು ಸ್ವಲ್ಪ ಕೂಡ ಒಗ್ಗುತ್ತಾ ಇಲ್ಲ. ನನಗೆ ಕೂಡಲೇ ಅದು ಎಂತ ಅಂತ ಹೇಳಿದರೆ ಪ್ರೆಗ್ನೆನ್ಸಿಲಿ ಬಂದ ಸ್ಮೆಲ್ಲೇ ಬರ್ತಾ ಉಂಟು, ಮೈಂಡಲ್ಲಿ ಅದು ಕೂತು ಬಿಟ್ಟಿದೆ, ಅದನ್ನು ಇನ್ನು ಹೇಗೆ ತೆಗೆಯೋದು ಅಂತ ಗೊತ್ತಿಲ್ಲ. ಸೊ ನನಗೆ ಈಗ ಮಜ್ಜಿಗೆ ಹುಳಿ ಅಂದರೆ ಆಗದ ರೀಸನ್ ನನ್ನ ಮಗರಾಯ. ಪಾಪ ಅವನು ಎಂತ ಮಾಡಲಿಲ್ಲ, ಪ್ರೆಗ್ನೆನ್ಸಿಲಿ ಒಂದೊಂದು ನಮೂನೆ ಇರ್ತದೆ ಒಬ್ಬೊಬ್ಬರಿಗೆ. ಇಡೀ ಪ್ರೆಗ್ನೆನ್ಸಿ ವಾಮಿಟ್ ಮಾಡಿದ್ದಾನೆ. ಏನು ಮಜ್ಜಿಗೆ ಹುಳಿಯನ್ನು ಆರಾಮ್ಸೆ ತಿಂತಿದ್ದೆ ಅಂತಲ್ಲ, 4 ತುತ್ತು ತಿನ್ನೋದು, ಹೋಗಿ ವಾಮಿಟ್ ಮಾಡೋದು, ಕಷ್ಟಪಟ್ಟು ತಿನ್ನೋದು, ಟಪ್ಪ ಹೋಗಿ ಮಲಗೋದು, ಎದ್ದು ಕೂತ್ರೆ ವಾಮಿಟ್ ಬರ್ತದೆ ಅಂಥ ಪರಿಸ್ಥಿತಿ.
ಅಮ್ಮ, ಜಿಂಕೆ ಹೋಗು ನೋಡಿ ಸಾಯ್ತಾ?
ಹಾಗಾಗಿ ನನಗೆ ಮಜ್ಜಿಗೆ ಹುಳಿ ಆಗೋದಿಲ್ಲ. ಎಂತ
ಜಿಂಕೆ ಹೋಗು ನೋಡಿ ಸಾಯ್ತಾ?
ಯಾವ ಹೂಗು ನೋಡಿ ಸಾಯುವುದು?
ಕೆಂಪು ಹೂವು ನೋಡಿದ್ದೆ.
ಇಲ್ಲೇ ಅದು ನೀನು ಇದು ನೋಡಿದ್ದು ಮಗ, ಅದರ ಹೆಸರು ನನಗೆ ಬಾಯಿಗೆ ಬರ್ತಾ ಇಲ್ಲ ಈಗ. ಕೆಲವೊಂದು ಮಾಂಸಾಹಾರಿ ಹೂಗು ಹೇಳಿದ್ದು ಕಾಡಿಲೆಲ್ಲ, ಅವೆಲ್ಲ ಕೀಟಗಳ ಪ್ರಾಣಿಗಳೆಲ್ಲ ಅಟ್ರಾಕ್ಟ್ ಮಾಡ್ತಾವೆ, ಚಂದ ಬಣ್ಣ ತೋರಿಸಿ ಅದರ ಮೇಲೆ ಹೋಗಿ ಕೂರ್ತಾವೆ. ಅಷ್ಟಪ್ಪಾಗ ರಪ್ಪ ಅದರ ತಿಂದು ಬಿಡ್ತಾವೆ ಆ ಹೂಗು. ಅದರ ಹೆಸರು ನನಗೀಗ ಬಾಯಿಗೆ ಬರ್ತಾ ಇಲ್ಲ, ಮತ್ತೆ ನೋಡಿ ಹೇಳ್ತಾ.
ಹೋಗ ಅದು ಸಾಯ್ತವ ಹೆಂಗೆ
ಹ್ಞೂ ಹ್ಞೂ ಹಾಗೆ ತಿಂದು ಅದ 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 ಹಾಂ ಹಾಂ ಹಾಗೆಲ್ಲ ಕತೆಗಳು. ಇವರದ್ದಿನ್ನು ತಿಂದಾಯಿತು. ನೆಕ್ಸ್ಟ್ ಇವರದ್ದು ತಿಂದಾದ ತಕ್ಷಣ ಇನ್ನು ನಾನು ತಿನ್ನೋದು, ಇಲ್ಲದ್ರೆ ಅವರ ಜೊತೆ ಕೂತ್ರೆ ನನಗೂ ತಿಂದದ್ದು ತಿಂದಾಗೆ ಆಗೋದಿಲ್ಲ. ತಂಗೆ ಬೇಕಡ ಮಗ, ಒಂದು ಸಕ್ಕುಲಿ ಕೊಡು.
ರಾತ್ರಿ ಆಗಿದೆ, ಮಗಳು ನಿದ್ದೆ ಮಾಡಿದ್ಲಾಯ್ತಾ. ಮಧ್ಯಾಹ್ನ ಮೇಲೆ ನಮಗಿವತ್ತು ವೈಫೈ ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ. ಹಾಗಾಗಿ 3:30ರಿಂದ 3 ಗಂಟೆಯಿಂದ 4:30ವರೆಗೆ ಮಗನಿಗೆ TV ನೋಡುವ ಹೊತ್ತು ಅಂತ ಲೆಕ್ಕ. ಇವತ್ತು ಸಿಗಲಿಲ್ಲ. ಹಾಗೆ ಈಗ ಹೋಮ್ವರ್ಕ್ ಎಲ್ಲ ಆದ ನಂತರ, ಓರಲ್ಸ್ ಎಲ್ಲ ಹೇಳಿ ಆದ ನಂತರ, ಪ್ಲೀಸ್ ಅಮ್ಮ TV ಹಾಕಿ ಕೊಡು ಅಂತ ಹೇಳಿದ. ಹಾಗಾಗಿ ಸರಿ ಊಟ ಆಗುವಲ್ಲಿವರೆಗೆ ನೋಡು ಅಂತ ಹೇಳಿ ಹಾಗೆ ಕೊಟ್ಟು ಬಂದೆ ಆಯಿತಾ. ಏನಪ್ಪ ಅಂತ ಕೇಳಿದರೆ, ನನ್ನಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಜನ ಕೇಳಿದರು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಹೇಗೆ. ಆಬ್ವಿಯಸ್ಲಿ ಎಲ್ಲರಿಗೆ ಬೇರೆ ಬೇರೆ ವಿಡಿಯೋ ನೋಡಿ ನಿಮಗೆ ಗೊತ್ತಿರ್ತದೆ. ಆಮೇಲೆ ನಿಮಗೆ ಇನ್ಕಮ್ ಒಳ್ಳೆ ಬರ್ತದಾ ಹಾಗೆಲ್ಲ ಕೇಳಿದವರು ಇದ್ದಾರೆ ಆಯಿತಾ. ನಾನು ಫಸ್ಟ್ ಹೇಳ್ತೇನೆ, ಡೈಲಿ ವ್ಲಾಗ್ ಅಂತ ಸ್ಟಾರ್ಟ್ ಮಾಡ್ತೀರಿ ಅಂತ ಹೇಳಿದರೆ ಡೈಲಿ ವ್ಲಾಗ್ನ ಒಂದು ಚಾಲೆಂಜ್ ಅಂತ ಗೊತ್ತುಂಟಾ. ಮನೆಯಲ್ಲೇ ಇದ್ದುಕೊಂಡು ನೀವು ಡೈಲಿ ವ್ಲಾಗ್ ಮಾಡ್ತೀರಾ ಅಂತ ಹೇಳಿ ಆದರೆ ಫಸ್ಟ್ ನೀವು ದಿನ ಇಡೀ ಉತ್ಸಾಹಭರಿತರಾಗಿರ್ಬೇಕಾಯ್ತಾ. ಆಮೇಲೆ ನೀವು ಸಂತೋಷವಾಗಿರಬೇಕು. ಹಾಗಾದರೆ ಮಾತ್ರ ಒಂದು ವ್ಲಾಗನ್ನು ಮಾಡಲಿಕ್ಕಾಗ್ತದೆ. ಆಮೇಲೆ ದಿನಾ ಮನೆಯಲ್ಲಿರುವವರಿಗೆ ಹೊಸತು ಹೊಸತು ವಿಷಯ ಸಿಗುವುದು ಅಂತ ಇಲ್ಲ, ಅವರು ಒಂದೇ ತೆರನಾದ ರೀತಿಯಲ್ಲಿ ಬದುಕ್ತಾ ಇರ್ತಾರೆ. ಅದರಲ್ಲಿ ನಾವು ಹೊಸತನವನ್ನು ಹುಡುಕಿ ಡೈಲಿ ವ್ಲಾಗ್ ಮಾಡಬೇಕಾಗ್ತದೆ. ಇವತ್ತು ಬಟ್ಟೆ ತೊಳೆದೆ, ನಾಳೆಯೂ ಬಟ್ಟೆ ತೊಳಿತೇನೆ, ಅದನ್ನೇ ತೋರಿಸ್ತಾ ಇದ್ದರೆ ವೀವರ್ಸಿಗೆ ಒಂಥರ ಬೋರ್ ಹಿಡಿತದೆ ಆಯಿತಾ. ಸೊ ನಾವು ಮನೆಯಲ್ಲೇ ಇದ್ದುಕೊಂಡು ಡೈಲಿ ವ್ಲಾಗ್ ಮಾಡ್ತೇವೆ ಅಂತ ಹೇಳಿದರೆ ಫಸ್ಟ್ ಉತ್ಸಾಹಭರಿತರಾಗಿರಬೇಕು, ಸಂತೋಷದಲ್ಲಿ ಇರಬೇಕು, ಆಮೇಲೆ ಹೊಸತನವನ್ನು ನಾವು ಹುಡುಕ್ತಾ ಇರಬೇಕಾಗ್ತದೆ. ನೀವು ಎಷ್ಟೇ ಒಂದು ಒಳ್ಳೆ ವಿಷಯ ಹಿಡ್ಕೊಂಡು ವ್ಲಾಗ್ ಮಾಡಿದ್ರು ವ್ಯೂಸ್ ಇವತ್ತೇ ಇದ್ದ ಹಾಗೆ ನಾಳೆ ಇರೋದಿಲ್ಲ. ಇವತ್ತು 3000 ವ್ಯೂ ಬಂದರೆ ನಾಳೆ 1500 ವ್ಯೂ ಬರ್ತದೆ. ಕುಗ್ಗಬಾರ್ದು, ಮತ್ತೆ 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 ಹಾಕಲೇಬೇಕಾಗ್ತದೆ, ವಿಡಿಯೋ ಕಂಟಿನ್ಯೂಟಿ ಇರಬೇಕು ಅಂತ ಹೇಳಿ. ಆದರೆ ಆಮೇಲೆ ಇನ್ನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನ್ನ ವಾಟ್ಸಪ್ಪಲ್ಲಿ ಒಂದು 100 ಜನ ಕಾಂಟ್ಯಾಕ್ಟಲ್ಲಿದ್ದಾರೆ. ನಾನು ಅವರಿಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಲಿಂಕ್ ಕಳಿಸ್ತೇನೆ. 100 ಜನ ಸಹ ಸಬ್ಸ್ಕ್ರೈಬ್ ಆಗ್ತಾರೆ ಅಂತ ಅಲ್ಲ ಆಯಿತಾ. ಎಷ್ಟೋ ಜನ ನೋಡ್ತಾರೆ, ಇಗ್ನೋರ್ ಮಾಡ್ತಾರೆ, ಎಷ್ಟೋ ಜನ ಸಬ್ಸ್ಕ್ರೈಬ್ ಆಗ್ತಾರೆ, ಎಷ್ಟೋ ಜನರಿಗೆ ಸಬ್ಸ್ಕ್ರೈಬ್ ಆಗೋದು ಹೇಗೆ ಅಂತ ಗೊತ್ತಿರೋದಿಲ್ಲ, ಮತ್ತೊಂದಷ್ಟು ಜನ ನೋಡೋದೇ ಇಲ್ಲ ಆಯಿತಾ. ಈಗ ನಾನೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡುವಾಗ ನನ್ನ ಕಾಂಟ್ಯಾಕ್ಟ್ ವಾಟ್ಸಪ್ಪಲ್ಲಿ ನನ್ನ ಕಾಂಟ್ಯಾಕ್ಟ್ 700 ಜನ ಇದ್ದರು ಆಯಿತಾ. ನೀವು ಅಂದಾಜು ಮಾಡಿ, 700 ಜನ ಇದ್ದರು. ನಾನು ಸಾಧಾರಣ ಒಂದು 500 ಜನರಿಗೆ ಲಿಂಕ್ ಕಳಿಸಿದ್ದೇನೆ. ಭಕ್ತಿಯಲ್ಲಿ ಕೂತು 500 ಸಬ್ಸ್ಕ್ರೈಬರ್ಸ್ ನನಗೆ ಇವತ್ತು ರಾತ್ರಿ ಒಳಗೆ ಆಗ್ತಾರೆ ಅಂತ ಹೇಳಿ. ನನ್ನ ಊಹೆ ತಪ್ಪಾಗಿತ್ತು. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ದಿವಸ ರಾತ್ರಿ ನನಗೆ ಆದ ಸಬ್ಸ್ಕ್ರೈಬರ್ಸ್ 167 ಜನ ಜೆನ್ವಿನ್ ಆಗಿ ಆದದ್ದು. ಖುಷಿ ಪಡ್ತೇನೆ, ಸತ್ಯದ ಅರಿವಾದದ್ದು ನನಗೆ. ನನ್ನಲ್ಲಿ 700 ಜನ ಕಾಂಟ್ಯಾಕ್ಟಲ್ಲಿದ್ದಾರೆ, 500 ಜನರಿಗೆ ನಾನು ಮೆಸೇಜ್ ಮಾಡಿದ್ದೇನೆ, ಎಲ್ಲರೂ ರೆಸ್ಪಾಂಡ್ ಮಾಡ್ತಾರೆ ಅಂತ ಅಲ್ಲ, ಎಷ್ಟು ಜನ ನಮ್ಮೊಟ್ಟಿಗಿದ್ದಾರೆ ಅಂತ ಆಗ ಗೊತ್ತಾಗೋದಾಯ್ತಾ.
ಆಮೇಲೆ ನನಗೆ ಒಂದು ವರ್ಷಗಳೇ ತಗೊಳ್ತು ಸಬ್ಸ್ಕ್ರೈಬರ್ಸ್ ಆಗಲಿಕ್ಕೆ. ಆಮೇಲೆ 1000 ಜನ ಸಬ್ಸ್ಕ್ರೈಬರ್ಸ್ ಆಗಲಿಕ್ಕೆ ಭಾರಿ ಕಷ್ಟ ಉಂಟು. ನಾವು ಹಾಕುವ ಕಂಟೆಂಟ್ ಮೇಲೆ ಕೂಡ ಡಿಪೆಂಡ್ ಆಗಿರ್ತದೆ, ಅದು ವೈರಲ್ ಆಗಬೇಕು, ತುಂಬ ಕಷ್ಟ ಉಂಟು, ಸುಲಭದ ದಾರಿ ಅಲ್ಲ ಆಯಿತಾ. ಆಮೇಲೆ ನಿಮಗೆ ಹಣ ಬರ್ತದಾ ಅಂತ ಕೇಳಿದರು. ಖಂಡಿತ ಹಣ ಬರ್ತದೆ. ನನಗೆ ಒಂದು ಎರಡು ಪೇಯ್ಡ್ ಪ್ರಮೋಷನ್, ಎರಡು ಮೂರು ಪೇಯ್ಡ್ ಪ್ರಮೋಷನ್ ಸಿಕ್ಕಿದೆ. ಒಂದೇ ಜುವೆಲ್ಲರಿದು ಎರಡು ಸಲ, ಮತ್ತು ಒಂದು ಬೇರೆ, ನೀವು ನೋಡಿದ್ದೀರಲ್ಲ ಈ imitation jewellery, fancy gold, fancy item ಇದೆಲ್ಲ. ಸೊ ಎರಡು ಮೂರು ಪೇಯ್ಡ್ ಪ್ರಮೋಷನ್ ಸಿಕ್ಕಿದೆ. ಪೇಯ್ಡ್ ಪ್ರಮೋಷನಲ್ಲಿ ಕೆಲವು ಜನ ಹಣ ಮಾಡುವವರು ಇದ್ದಾರೆ, ಅಂದರೆ ಅವರ ಚಾಲಾಕುತನದಲ್ಲಿ ಅದಿರೋದಾಯ್ತಾ. ಒಳ್ಳೆ ಇನ್ಕಮ್ ಆಗ್ತದೆ ಪೇಯ್ಡ್ ಪ್ರಮೋಷನಲ್ಲಿ ಸಿಕ್ಕಿದ್ರೆ, ಆ ಥರವೇ ಸಿಕ್ಕಬೇಕು. ಯೂಟ್ಯೂಬ್ ಇನ್ಕಮಿಂತ ನಿಜವಾಗಿ ಪೇಯ್ಡ್ ಪ್ರಮೋಷನ್ ಸಿಕ್ಕಿದರೆ ಹೆಚ್ಚು ಇನ್ಕಮ್ ಬರೋದು ಅಂತ ಲೆಕ್ಕ. ಅದೆಲ್ಲ ಸೀಕ್ರೆಟ್ಸ್ಗಳು ನಿಮಗೆ ಗೊತ್ತಿರೋದೆ, ಹಾಗಾಗಿ ಹೇಳ್ತಾ ಇದ್ದೇನೆ. ಈಗ ಅದು ಸೀಕ್ರೆಟಾಗಿ ಉಳಿದುಕೊಂಡಿಲ್ಲ, ಎಲ್ಲರಿಗೆ ಗೊತ್ತುಂಟು, ಅದು ಪ್ರಪಂಚದ ವಸ್ತು ವಿಷಯ ಯೂಟ್ಯೂಬ್ ಇದು. ಆಮೇಲೆ ಇದು ನಮಗೆ ಹಣ ಬರೋದು ಹೇಗೆ ಅಂತ ಹೇಳಿದರೆ, 1000 ವ್ಯೂವಿಗೆ ಇಷ್ಟು ರೂಪಾಯಿ ಅಂತ ಫಿಕ್ಸ್ ಮಾಡ್ತಾರೆ. ಅದರ ಮೇಲೆ ಎಷ್ಟು ವ್ಯೂಸ್ ಹೋಯಿತು ಅಂತ ಹೇಳಿದ್ರ ಮೇಲೆ ಡಿಪೆಂಡ್. ಈಗ ನನ್ನದು ಇವತ್ತು ವ್ಲಾಗ್ ಅಪ್ಲೋಡ್ ಮಾಡಿದರೆ ಮಧ್ಯಾಹ್ನ ಆಗುವಾಗ, ನನ್ನದು ಮಧ್ಯಾಹ್ನದಿಂದ ಮಧ್ಯಾಹ್ನಕ್ಕೆ ಕೌಂಟ್ ಆಗುವಂಥದ್ದು, ಕೆಲವರಿಗೆ ಹೇಗೆ ಅಂತ ಗೊತ್ತಿಲ್ಲ. ಮಧ್ಯಾಹ್ನ ಆಗುವಾಗ 1000 ವ್ಯೂ ಆಯಿತು ಅಂತ ಹೇಳಿದರೆ ಈ 1000ಕ್ಕೆ ಇಷ್ಟು ರೂಪಾಯಿ ಅಂತ ಫಿಕ್ಸ್ ಮಾಡ್ತಾರೆ. ಪುನಃ ನಾಳೆ ಮಧ್ಯಾಹ್ನಕ್ಕಾಗುವಾಗ ಇವತ್ತು ಮಧ್ಯಾಹ್ನದಿಂದ ನಾಳೆ ಮಧ್ಯಾಹ್ನದವರೆಗೆ ಎಷ್ಟು ವ್ಯೂಸ್ ಆಗಿದೆ ಅಂತ ನೋಡಿಕೊಂಡು, ಇವಾಗ 1000 ವ್ಯೂವಿಗೆ 1 ರೂಪಾಯಿ ಅಂತ ಫಿಕ್ಸ್ ಮಾಡಿದರೆ 3000 ವ್ಯೂ ಆಗಿದ್ರೆ 3 ರೂಪಾಯಿ ಸಿಗ್ತದೆ. ಆ ಥರ ಹೋಗುದಾಯ್ತಾ. ಡಾಲರ್ ಲೆಕ್ಕದಲ್ಲಿ ಅವರು ಕೌಂಟ್ ಮಾಡೋದು. ನಮ್ಮ 5000 ವ್ಯೂ ಆದರೂ ನಮಗೆ ಅಲ್ಲಿ ಕೌಂಟ್ ಆಗೋದು, ನಾನೊಂದು ಮಿನಿಮಮ್ ಹಣ ಫಿಕ್ಸ್ ಆದದ್ದನ್ನು ಹೇಳ್ತೇನೆ, 20 ರೂಪಾಯಿ ಅಂತ ಫಿಕ್ಸ್ ಆಗಿತ್ತು ಒಂದು ಯಾವುದು ನಾನು ಅಪ್ಲೋಡ್ ಮಾಡಿದ ವೀಡಿಯೋಕ್ಕೆ. 5000 ವ್ಯೂ ಆಗಿತ್ತು, ಲೆಕ್ಕ ಹಾಕಿ ಎಷ್ಟು ಸಿಕ್ಕುದು ಅಂತ ಹೇಳಿ 100 ರೂಪಾಯಿ ಸಿಗುದು. $1ನ ಬೆಲೆ 87 ರೂಪಾಯಿ ಎಲ್ಲ ಇರ್ತದೆ ಆಯಿತಾ. ಆಗ ಎಷ್ಟಾಯಿತು? $1 ಆಗಲಿಕ್ಕೆ ಪರದಾಡಬೇಕು. ಅದರಲ್ಲಿಯೂ ಈ ತಿಂಗಳು ನಮಗೆ ಪೇಮೆಂಟ್ ಬರೋದು ಜೂನ್ 22ರಿಂದ 26ರ ಒಳಗೆ ಅಂತ ಹೇಳಿ ಆದರೆ, ಜೂನು 10ನೇ ತಾರೀಕಿಗೆ ನಮಗೆ ಮಿನಿಮಮ್ $100 ಆಗಿರಬೇಕು. ಮಿನಿಮಮ್ $100 ಆದರೆ ಮಾತ್ರ ಜೂನ್ 22ರಿಂದ 26 ಒಳಗೆ ನಮಗೆ $100 ಪ್ಲಸ್ ಎಷ್ಟಾಗ್ತದೆ ಅಷ್ಟು, ಅದು ನಮ್ಮ ಪುಣ್ಯ, ಅಷ್ಟು ಹಣ ಸಿಗುವಂಥದ್ದು ಇಂಡಿಯನ್ ರುಪೀಸಿಗೆ ಕನ್ವರ್ಟ್ ಆಗಿ. ನನಗೊಂದು ಈಗ ನನಗೆ ಇನ್ಕಮ್ ಅಂತ ಹೇಳೋದು ಬರ್ಲಿಕ್ಕೆ ಸ್ಟಾರ್ಟ್ ಆದದ್ದೇ ನಾನು ಅಕ್ಟೋಬರ್ ಸೆಪ್ಟೆಂಬರ್ 28ರಿಂದ ಡೈಲಿ ವ್ಲಾಗ್ ಅಂತ ಹಾಕ್ಲಿಕ್ಕೆ ಶುರು ಮಾಡಿದ್ದು. ನನಗೆ ಅಲ್ಲಿಂದ ಇನ್ಕಮ್ ನನ್ನದು ರೈಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದರ ನಂತರ ನನಗೀಗ ಒಂದು 3 ಸಲ ಬಂದಿದೆ ಅಷ್ಟೆ ಲೆಕ್ಕ ಹಾಕಿ. ಇನ್ಕಮ್ ಬರ್ತದೆ, ಭಾರಿ ನಿಧಾನ ಅಂತ. ಆಮೇಲೆ ನಾವು ಯೂಟ್ಯೂಬನ್ನೇ ಜೀವನವಾಗಿ ತಗೊಳ್ತೇವೆ ಅಂತ ಹೇಳಿದರೆ ಅಷ್ಟು ಎಫರ್ಟ್ ಹಾಕಬೇಕು, ಸುಲಭ ಇಲ್ಲವೇ ಇಲ್ಲ. ಓಕೆ, ನನ್ನ ಒಂದು ಟ್ಯಾಲೆಂಟನ್ನು ನಾನು ಹೊರಗೆ ಹಾಕ್ತೇನೆ, ದುಡ್ಡಿಗೋಸ್ಕರ ಅಲ್ಲ ಅಂತ ಹೇಳಿ ಆದರೆ ಪರವಾಗಿಲ್ಲ. ನಿಮಗೆ ಅರ್ನ್ ಮಾಡಬೇಕು ಅಂತ ಹೇಳಿದರೆ ಯೂಟ್ಯೂಬಲ್ಲಿ ಸುಮ್ಮನೆ ಜೀವನ ಹಾಳು ಮಾಡಿಕೊಳ್ಳೋದು ಬೇಡ ಅಂತ ನನ್ನ ಒಪಿನಿಯನ್. ಎಷ್ಟೋ ಜನರಿಗೆ ನಾವೊಬ್ಬರು ಚಾನಲನ್ನು ನೋಡುವಾಗ, ಓ ಭಾರಿ ಸುಲಭ ಉಂಟು, ಚಂದ ವೀಡಿಯೋ ಮಾಡಿ ಹಾಕ್ತಾರಂತ. ಕಷ್ಟ ಉಂಟು ಡೈಲಿ ವ್ಲಾಗ್ ಮಾಡುವಾಗ, ದಿನ ಉತ್ಸಾಹಭರಿತರಾಗಿರಬೇಕು. ಆಮೇಲೆ ಎಷ್ಟೋ ದಿವಸ ನಮಗೆ ಶೂಟ್ ಮಾಡಲಿಕ್ಕೆ ಆಗೋದಿಲ್ಲ, ಕಂಟಿನ್ಯೂಟಿ ಇರೋದಿಲ್ಲ, ವ್ಯೂಸ್ ಬರುವುದಿಲ್ಲ, ಹಣ ಬರುವುದಿಲ್ಲ, ತಲೆ ಬಿಸಿ ಆಗ್ತದೆ. ಆಗ ಹಣಕ್ಕಾಗಿ ಒಮ್ಮೆ ಮನುಷ್ಯನಿಗೆ ಹಣದ ರುಚಿ ಸಿಕ್ಕಿದ್ರೆ ಮತ್ತೆ ಹಿಡಿತಾ ಹೋಗ್ತದೆ. ಹಾಗೆ ನನಗೆ ಇನ್ಕಮ್ ಬರಲಿಲ್ಲ ಅಂತ ಹೇಳಿ ಒಂದು ದಿವಸ ಸಹ ಜಾಸ್ತಿ ಬರಲಿಲ್ಲ ಅಂತ ಬೇಸರ ಆಗಲಿಲ್ಲ. ಮೂರು ನಾಲ್ಕು ಸಲ ಇನ್ಕಮ್ ಬಂದಿದೆ, ಪೇಡ್ ಪ್ರಮೋಷನ್ ಒಂದು ಸಿಕ್ಕಿದೆ. ಆಮೇಲೆ ನನ್ನ ಯೂಟ್ಯೂಬಿಂದಲೇ ಜೀವನವೇ ಅದುವೇ ಅಂತ ಹೇಳಿ, ಅದರಿಂದ ಬಂದ ಇನ್ಕಮಲ್ಲಿ ಅಂತ ಹೇಳಿ ಅಲ್ಲದ ಕಾರಣ ನನಗೆ ತಲೆ ಬಿಸಿಲ್ಲ. ನಾನೊಂದು ನನ್ನ ಮನಸ್ಸಿನ ಖುಷಿಗಾಗಿ ಸುಮ್ಮನೆ ಮನೇಲಿ ಮಕ್ಕಳನ್ನು ನೋಡಿಕೊಂಡಿರೋದ್ರ ಜೊತೆಗೆ ಏನೋ ಒಂದು ಮಾಡಬೇಕು ಅಂತ ಹೇಳುವ ಉದ್ದೇಶಕ್ಕೆ ಯೂಟ್ಯೂಬನ್ನು ಆಯ್ಕೆ ಮಾಡಿಕೊಂಡೆ. ಮಾತಾಡ್ತೇನೆ ಎಲ್ಲ ವಟ ವಟ ಅಂತ, ಅದಕ್ಕೊಂದು ಒಳ್ಳೆ ಕ್ಷೇತ್ರ ಅಂತ ಅಂದ್ಕೊಂಡೆ. ಹಾಗಾಗಿ ಯೂಟ್ಯೂಬನ್ನು ಶುರು ಮಾಡಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಸಿಕ್ಕಿತು. ನನಗಿರುವ ಸಬ್ಸ್ಕ್ರೈಬರ್ಸಿಗೆ, ನನಗೆ ಬರುವ ವೇವಿಗೆ ನನಗೆ ಸಮಾಧಾನ ಉಂಟು. ಜಾಸ್ತಿ ಬಂದ ಕೂಡಲೇ ಖುಷಿ ಆಗ್ತದೆ, ವಾವ್ ಇನ್ನು ಬರ್ತಾ ಉಂಟಲ್ಲ ಅಂತೇಳಿ. ಹಾಗೆಲ್ಲ ವ್ಯೂಸ್ ಬಂದಾಗ ಖುಷಿ ಆಗ್ತದೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇಲ್ಲಿ ಇದೆಷ್ಟು ಒಂದು ಯೂಟ್ಯೂಬಿನ ಒಂದು ಚಾಲೆಂಜಸ್, ನಾವು ಡೈಲಿ ವ್ಲಾಗ್ ಮಾಡ್ತೇವೆ, ವ್ಲಾಗ್ ಮಾಡ್ತೇವೆ ಅಂತ ಹೇಳಿದರೆ ಇದೆಲ್ಲ ಒಂದು ಚಾಲೆಂಜಸ್ ಆಯಿತಾ. ಯಾರಾದರೂ ಚಾನಲನ್ನು ಸ್ಟಾರ್ಟ್ ಮಾಡ್ತೀರಿ ಅಂತ ಹೇಳಿದರೆ ಆಲ್ the best. ನನ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂಡವರಿಗೆಲ್ಲ ನಾನು ಸಬ್ಸ್ಕ್ರೈಬ್ ಮಾಡ್ತೇನೆ, ಅದಕ್ಕಿಂತ ಹೆಚ್ಚು ನನಗೆ ಮಾಡಲಿಕ್ಕಾಗೋದಿಲ್ಲ. ವೀಡಿಯೋ ಸಮಯ ಸಿಕ್ಕಿದಾಗ ನಾನು ನೋಡ್ತೇನೆ, ಎಷ್ಟೋ ಜನರದ್ದು ವೀಡಿಯೋಸನ್ನು ನೋಡ್ತಾ ಇರ್ತೇನೆ, ಕೆಲವೊಂದು ಐಡಿಯಾಸ್ಗಾಗಿ, ಕಾಪಿಗಾಗಿ ಎಲ್ಲ ಹಾಗೆಲ್ಲ ಕತೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. Thank you. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.